ಸ್ನೇಹಿತರೆ, ನಾಳೆ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಕುರಿತು ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ನಾವು ಪಾಪ ವಿಮೋಚನಾ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಹೆಸರೇ ಹೇಳುವಂತೆ ಪಾಪ ವಿಮೋಚನಿ, ನಮ್ಮ ಮಾಡಿದಂಥ ಎಷ್ಟೋ ತಿಳಿದೋ ತಿಳಿಯದೋ ಮಾಡಿದಂಥ ಎಲ್ಲ ಪಾಪಗಳನ್ನು ನಾವು ಕಳೆದುಕೊಳ್ಬೇಕು ಅಂದರೆ ನಾಳೆ ದಿವಸ ತಪ್ಪದೇ ಪಾಪ ವಿಮೋಚನಿ ಏಕಾದಶಿ ಆಚರಣೆಯನ್ನು ಮಾಡಿ ಭಗವಂತನ ಪೂಜೆಯನ್ನು ಮಾಡಿದಾಗ ನಾವು ತಿಳಿಯದೆ ಎಷ್ಟೋ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಮಾಡಿರ್ತೀವಿ, ಅವೆಲ್ಲವೂ ನಮ್ಮಿಂದ ದೂರ ಆಗ್ತದೆ. ಆ ಪಾಪವನ್ನು ಕಳೆದುಕೊಳ್ಳೋದಕ್ಕಾಗಿಯೇ ನಾಳೆ ದಿವಸ ವಿಶೇಷವಾಗಿ ಪಾಪ ವಿಮೋಚನಿ ಏಕಾದಶಿ ಆಚರಣೆ ಮಾಡಬೇಕು. ಈ ಪಾಪ ವಿಮೋಚನಿ ಏಕಾದಶಿಯ ಮಹತ್ವ ಏನು ಅನ್ನೋದಕ್ಕೆ ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಈ ಪಾಪ ವಿಮೋಚನಿ ಏಕಾದಶಿ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಈ ವೃತ್ತದ ಕುರಿತು ಒಂದು ಕಥೆಯದ ಕಥೆಯನ್ನು ಹೇಳ್ತೀನಿ, ನಂತರ ಪೂಜಾ ವಿಧಾನ, ಪೂಜಾ ಸಮಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಹಿಂದೆ ಚೈತ್ರರಥ ಅನ್ನುವ ಒಂದು ಅರಣ್ಯದಲ್ಲಿ ಮೇಧಾವಿ ಅನ್ನುವ ಒಬ್ಬ ಋಷಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆತ ಘೋರವಾದ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ಆ ಚೈತ್ರರಥ ಅನ್ನುವ ಅರಣ್ಯ ಬಹಳಷ್ಟು ಸುಂದರವಾಗಿರ್ತದೆ. ನಾನಾ ಥರದ ಹೂಗಳಿಂದ ಕಂಗೊಳಿಸ್ತಿರ್ತದೆ. ಸದಾ ಯಾವಾಗಲೂ ಅಲ್ಲಿ ನೀರಿನ ಒಂದು ಹರಿವಿರ್ತದೆ, ನಾನಾ ಥರದ ಝರಿಗಳು. ಆ ಅರಣ್ಯ ಎಷ್ಟು ಸುಂದರವಾಗಿರ್ತದೆ ಅಂದ್ರೆ ಇಂದ್ರಾದಿ ದೇವತೆಗಳು ಸಹ ಅಲ್ಲಿಗೆ ಬಂದು ಬಂದು ಹೋಗ್ತಿರ್ತಾರೆ. ಆ ಸುಂದರವಾದ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ಕಳೆದು ಹೋಗ್ತಿರ್ತಾರೆ. ಹೀಗಿರಬೇಕಾದ್ರೆ ಒಂದ್ಸಲ ಏನಾಗ್ಬಿಡ್ತದ, ಇಂದ್ರದೇವರು ತನ್ನ ಎಲ್ಲ ಸಹ ಪರಿವಾರದೊಂದಿಗೆ ಗಂಧರ್ವರು, ಅಪ್ಸರೆ ಸ್ತ್ರೀಯರು ಎಲ್ಲರನ್ನ ಕರೆದುಕೊಂಡು ಆ ಚೈತ್ರರಥ ಅನ್ನುವ ಅರಣ್ಯಕ್ಕೆ ಬಂದಿರ್ತಾರೆ. ಬಂದಿರುವಂಥ ಸಂದರ್ಭದಲ್ಲಿ ಎಲ್ಲರೂ ಆ ಸುಂದರವಾದ ವಾತಾವರಣದಲ್ಲಿ ಸಮಯವನ್ನು ಕಳೆದು ಹೋಗಬೇಕು ಅನ್ನುವಷ್ಟರಲ್ಲಿ ಅವರ ಜೊತೆ ಬಂದಂಥ ಒಬ್ಬ ಮಂಜುಘೋಷ ಅನ್ನುವ ಒಂದು ಸುಂದರವಾದ ಅಪ್ಸರೆ ಸ್ತ್ರೀ ಆಕೆ ಮೇಧಾವಿ ಋಷಿಯನ್ನು ನೋಡಿಬಿಡ್ತಾಳೆ. ಆಗ ಆ ಮೇಧಾವಿ ಋಷಿಯನ್ನು ನೋಡಿದಂಥ ಆಕೆ ಆತನಲ್ಲಿ ಮೋಹಿತಳಾಗ್ಬಿಡ್ತಾಳೆ. ಮೇಧಾವಿ ಋಷಿಯನ್ನು ಹೇಗಾದರೂ ಮಾಡಿ ಆತನ ತಪಸ್ಸನ್ನು ಭಂಗಗೊಳಿಸಿ ಆತನೊಂದಿಗೆ ನಾನು ಮದುವೆ ಆಗಬೇಕು ಅಂಥೇಳಿ ಆ ಹಾಡಲಿಕ್ಕೆ ಶುರು ಮಾಡ್ತಾಳೆ. ಆಕೆ ಇಂದ್ರಲೋಕದಲ್ಲಿ ಹಾಡನ್ನು ಹಾಡ್ತಿರ್ತಾಳೆ. ಹೀಗಾಗಿ ಆಕೆ ತನ್ನ ಕಂಠದಿಂದ ಎಲ್ಲರನ್ನ ಮೆಚ್ಚಿಸಿರ್ತಾಳೆ. ಆದರೆ ಆಕೆ ಆ ಒಂದು ತನ್ನ ಸುಂದರವಾದ ಕಂಠದಿಂದ ಮೇಧಾವಿ ಋಷಿ ಎದುರಿಗೆ ಕುಳಿತು ಹಾಡಲಿಕ್ಕೆ ಶುರು ಮಾಡ್ತಾಳೆ. ಆಕೆಯ ಕಂಠ ಎಷ್ಟು ಸುಂದರವಾಗಿತ್ತು ಅಂದರೆ ಆಕೆ ಹಾಡಲಿಕ್ಕೆ ಶುರು ಮಾಡಿದ ಮೇಲೆ ಆ ಅರಣ್ಯದಲ್ಲಿರುವಂಥ ಎಲ್ಲ ಪಶು ಪಕ್ಷಿಗಳು ಆಕೆಯನ್ನು ಹಾಡು ಕೇಳಿ ತಲೆ ತೂಗಲಿಕ್ಕೆ ಶುರು ಮಾಡ್ತವೆ.
ಇದರಿಂದ ಕಾಮದೇವನು ಕೂಡ ವಿಚಲಿತನಾಗ್ಬಿಡ್ತಾನೆ. ಆಗ ಅಲ್ಲಿಗೆ ಬಂದಂಥ ಕಾಮಧೇನುವನ್ನು ನೋಡಿ ಮಂಜುಘೋಷಳು ಹೇಳ್ತಾಳೆ, ಮೇಧಾವಿ ಋಷಿ ಮೇಲೆ ನಿನ್ನ ಕಾಮದ ಬಾಣವನ್ನು ಬಿಡು ಅಂಥೇಳಿ. ಆಕೆಯ ಮಾತಿನ ಪ್ರೇರಣೆಯಿಂದ ಕಾಮದೇವನು ಮೇಧಾವಿ ಋಷಿಯ ಮನಸ್ಸನ್ನು ವಿಕಲ್ಪಗೊಳಿಸ್ಬಿಡ್ತಾನೆ. ಆಗ ಮೇಧಾವಿ ಋಷಿಗೆ ಎಚ್ಚರ ಆಗ್ತದ. ಅಲ್ಲಿಯೇ ಸುಳಿದಾಡ್ತಾ ಇರುವಂಥ ಮಂಜುಘೋಷಳನ್ನು ನೋಡಿ ಅವರು ಆಕೆಯ ಸೌಂದರ್ಯಕ್ಕೆ ಮಾರು ಹೋಗ್ಬಿಡ್ತಾರೆ. ನಂತರ ಇಬ್ಬರು ಕೂಡಿ ಮದುವೆಯಾಗಿ ಅನೇಕ ವರ್ಷಗಳ ಕಾಲ ಸಂಸ್ಕ ಸಂಸಾರವನ್ನು ಮಾಡಿ ನಂತರ ಮಂಜುಘೋಷಳಿಗೆ ಬಹಳಷ್ಟು ಬೇಸರ ಆಗ್ಲಿಕ್ಕೆ ಬಿಡ್ತದೆ. ಆಕೆ ಮತ್ತೆ ದೇವಲೋಕಕ್ಕೆ ಹೋಗಬೇಕು ಅಂಥೇಳಿ ಆ ಮೇಧಾವಿ ಋಷಿಗೆ ಸಂಸಾರವನ್ನೆಲ್ಲ ಒಪ್ಪಿಸಿ ತಾನು ಸ್ವರ್ಗಲೋಕಕ್ಕೆ ಹಿಂತಿರುಗಿಬಿಡ್ತಾಳೆ. ಮಂಜುಘೋಷಳು ಹೊರಟು ಹೋದ್ಮೇಲೆ ಮೇಧಾವಿ ಋಷಿಗೆ ತನ್ನ ತಪ್ಪಿನ ಅರಿವು ಉಂಟಾಗ್ತದ. ಆಗ ಅವರು ಸಿಟ್ಟಿನಿಂದ ಮಂಜುಘೋಷಳಿಗೆ ಶಾಪವನ್ನು ನೀಡಿ ಮನನೊಂದು ತನ್ನ ತಂದೆಯ ಆಶ್ರಮವಾದಂಥ ಚವನ ಮಹರ್ಷಿ ಇದ್ದಲ್ಲಿಗೆ ಬರ್ತಾರೆ. ಆತ ಮಗನನ್ನು ನೋಡಿದಂಥ ಚವನ ಮಹರ್ಷಿಗಳು ಆತನ ಮನೋವೇದನೆಯನ್ನು ಅರ್ಥ ಮಾಡಿಕೊಳ್ತಾರೆ. ಆಗ ಅವರು, ನಿನ್ನ ಎಲ್ಲ ಈ ಒಂದು ಮಾಡಿದಂಥ ಪಾಪ ಕಳಿಬೇಕು ಅನ್ನೋದಾದರೆ ನೀನು ಈ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಈ ಪಾಪ ವಿಮೋಚನಿ ಏಕಾದಶಿ ಆಚರಣೆಯನ್ನು ಮಾಡು ಅಂಥೇಳಿ ಆತನ ಕೈಯಿಂದ ಈ ಏಕಾದಶಿ ಆಚರಣೆಯನ್ನು ಮಾಡಿಸ್ತಾರೆ. ಯಾವಾಗ ಶ್ರದ್ಧೆಯಿಂದ ಮಹಾವಿಷ್ಣುವನ್ನು ಪಾಪ ವಿಮೋಚನಿ ಏಕಾದಶಿ ದಿವಸ ಪೂಜೆಯನ್ನು ಮಾಡ್ತಾರೋ ಆಗ ಆತನ ಪಾಪವೆಲ್ಲ ಹೊರಟೋಗ್ತದೆ. ಮುಂದೆ ವಿಷ್ಣು ಸಾಯುಜ್ಯವನ್ನು ಪಡಿತಾರಂತೆ. ಅದಕ್ಕಾಗಿ ಈ ಒಂದು ಚವನ ಮಹರ್ಷಿಗಳು ತನ್ನ ಮಗನಾದಂಥ ಮೇಧಾವಿ ಋಷಿಗೆ ಈ ಏಕಾದಶಿ ಆಚರಣೆಯನ್ನು ಮಾಡಿಸಿದ್ರಿಂದ ಭೂಮಿ ಮೇಲೆ ಯಾರು ತಪ್ಪುಗಳನ್ನು ಮಾಡ್ತಾರೋ ಎಲ್ಲವನ್ನ ಒಪ್ಪಿಕೊಂಡು ಭಗವಂತನಲ್ಲಿ ಈ ಪಾಪ ವಿಮೋಚನಿ ಏಕಾದಶಿ ದಿವಸ ಅನನ್ಯವಾಗಿ ಬೇಡ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ಎಷ್ಟೋ ಪಾಪಗಳಿಂದ ಮುಕ್ತಿಯನ್ನು ಪಡಿತೇವೆ ಅಂಥೇಳಿ ನಾಳೆ ದಿವಸ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ದಿನ ಈ ಒಂದು ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತಾರೆ. ನಾಳೆ ದಿವಸ ವಿಶೇಷವಾಗಿ ಅಂದರೆ ಈ ಏಕಾದಶಿ ವ್ರತ ಮೂರು ದಿವಸ ಇರ್ತದೆ. ದಶಮಿ, ಇವತ್ತು ದಶಮಿ ತಿಥಿ, ಏಕಭುಕ್ತ ಒಂದೇ ಊಟ ಇರ್ತದೆ. ಮಂಗಳವಾರ ದಿವಸ ಪೂರ್ಣ ಉಪವಾಸ ಇರ್ತದೆ. ಮಾರನೇ ದಿವಸ ಪಾರಣಿ. ಪಾರಣಿ ಸಮಯದಲ್ಲಿ ನಾನು ಪಾರಣಿ ಸಮಯ ಕೂಡ ಹೇಳ್ತೀನಿ. ಆ ಸಮಯದಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಿ ಊಟ ಮಾಡಬೇಕು. ಪಾರಣೆ ಅಂದರೆ ದ್ವಾದಶಿ ದಿವಸ ಕೂಡ ಒಂದೇ ಊಟ ಇರ್ತದೆ ಬೆಳಗ್ಗೆ, ನಂತರ ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಈ ರೀತಿಯಾಗಿ ಏಕಾದಶಿ ಉಪವಾಸ ಮೂರು ದಿವಸ ಆಚರಣೆಯನ್ನು ಮಾಡಬೇಕು. ಇನ್ನು ನಾಳೆ ದಿವಸ ವಿಶೇಷವಾಗಿ ಶ್ರವಣ ನಕ್ಷತ್ರ ಪ್ರಾಪ್ತಿಯಾಗ್ಯದ. ಶ್ರವಣ ನಕ್ಷತ್ರದಲ್ಲಿ ಬಂದಿರುವಂಥ ಏಕಾದಶಿ ಉಪವಾಸ ಮಾಡಿ ವಿಷ್ಣುವಿನ ಪೂಜೆಯನ್ನು ಮಾಡಿದರೆ ಮಹಾಯಜ್ಞವನ್ನು ಮಾಡಿದಷ್ಟು ಫಲವನ್ನು ಪಡೀತಾರೆ ಅಂಥೇಳಿ ಶ್ರೀಕೃಷ್ಣದೇವರು ಹೇಳ್ತಾರೆ.
ಉಪವಾಸ ವ್ರತಂ ಕುರ್ಯಾತ್ ತ್ರಿಕಾಲಂ ಚಾರ್ಚಯಂ ಮಾಂ ಸರ್ವಕೃತು ಫಲಂ ಲಬ್ಧ್ವಾ ಮಮ ಲೋಕೆ ಮಹೀಯತೆ ಅಂಥೇಳಿ. ಯಾರು ಏಕಾದಶಿ ದಿವಸ ತ್ರಿಕಾಲ ಅಂದರೆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಉಪವಾಸಾಚರಣೆಯನ್ನು ಮಾಡ್ತಾರೋ ಮಹಾಯಜ್ಞ ಅಂದರೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯದ ಫಲವನ್ನು ಪಡಿತಾರಂತೆ. ಅದು ಈ ಕಲಿಯುಗದಲ್ಲಿ. ಅದಕ್ಕಾಗಿ ಕಲಿಯುಗದಲ್ಲಿ ಹರಿನಾಮಕ್ಕೆ ಬಹಳಷ್ಟು ಪುಣ್ಯದ ಫಲ ಅದ. ಅದು ಏಕಾದಶಿ ದಿವಸ ಶ್ರವಣ ನಕ್ಷತ್ರ, ವಿಶೇಷವಾಗಿ ಶ್ರವಣೋಪವಾಸ ಅಂತ ಹೇಳ್ತೀವಿ. ಶ್ರವಣ ನಕ್ಷತ್ರ ದಿವಸ ಏಕಾದಶಿ ಬಂದರೆ ಅತ್ಯಂತ ಪುಣ್ಯ ಫಲಪ್ರಾಪ್ತಿ. ಆ ದಿನ ನಾವು ತ್ರಿಕಾಲ ಪೂಜೆ ಅಂತಂದರೆ ಭಗವಂತನ ಯಾವಾಗಲೂ ಸ್ಮರಣೆಯನ್ನು ಮಾಡ್ತಾ ಉಪವಾಸ ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ಕೂಡ ಒಲಿತಾಳಂತೆ. ಆ ದಿನ ಅನ್ನವನ್ನು ಊಟ ಮಾಡಿದವರು ನರಕಲೋಕ ಪ್ರಾಪ್ತಿ ಅಂಥೇಳಿ ಪುರಾಣದಲ್ಲಿ ಬರ್ತದೆ. ಇನ್ನು ನಾಳೆ ದಿವಸ ವಿಶೇಷವಾಗಿ ಪಾಪ ವಿಮೋಚನಿ ಏಕಾದಶಿ ವ್ರತದಿಂದ ನಮ್ಮ ದೇಹದಲ್ಲಿ ಉಪವಾಸ ಮಾಡಿದಾಗ ಏನು ಅಗ್ನಿ ಹುಟ್ಟುತ್ತದಲ್ಲ ದೇಹದಲ್ಲಿ, ಆ ಅಗ್ನಿ ನೂರಾರು ಜನ್ಮಗಳಿಂದ ಗಳಿಸಿದ ಪಾತಕ ಅನ್ನುವ ಇಂಧನವನ್ನು ಸಂಪೂರ್ಣವಾಗಿ ಬೂದಿ ಮಾಡಿ ನಮ್ಮ ಎಲ್ಲ ಪಾಪದೋಷಗಳು ಪರಿಹಾರ ಆಗ್ತದೆ. ಅದಕ್ಕಾಗಿ ಈ ಏಕಾದಶಿ ವ್ರತ ಆಚರಣೆ ಮಾಡೋದ್ರಿಂದ ಸಂಕಷ್ಟಗಳು ಯಾಕೆ ದೂರ ಆಗ್ತದೆ? ಈಗಾಗಲೇ ಬೇಕಾದಷ್ಟು ಜನ ಕಮೆಂಟ್ಸ್ ಹಾಕಿದ್ದನ್ನು ನೀವು ನೋಡ್ತಾ ಇದ್ದೀರಿ, ಏಕಾದಶಿ ಮಾಡ್ತಾ ಬಂದಿರೋದ್ರಿಂದ ನಮಗೆ ಬಹಳಷ್ಟು ಒಳ್ಳೆಯದಾಗಿದೆ ಅಂತ ಹೇಳಿ. ಅದಕ್ಕಾಗಿ ನಾಳೆ ದಿವಸ ಒಂದು ದಿನವಾದರೂ ಉಪವಾಸ ಆಚರಣೆಯನ್ನು ಮಾಡಿರಿ. ನಾಳೆ ದಿವಸ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಅನ್ನೋದನ್ನು ಕೂಡ ಹೇಳ್ತೀನಿ. ನಾಳೆ ದಿವಸ ನಾ ವಿಷ್ಣುವಿನ ಪೂಜೆಯನ್ನು ಮಾಡಿ ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಒಂದೇ ಒಂದು ತುಳಸಿ ದಳ ಏರಿಸಿದರೂ ಕೂಡ ನೀವು ಮಾಡಿದಂಥ ಎಲ್ಲ ಪಾಪಗಳಿಂದ ಮುಕ್ತಿ ಪಡಿತೀರಾ ಅಂಥೇಳಿ. ಇನ್ನು ಪೂಜಾ ಸಮಯವನ್ನು ಹೇಳ್ಕೊಡ್ತೀನಿ, ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರು ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷದಿಂದ ಐದು ಗಂಟೆ ನಲವತ್ತೆರಡು ನಿಮಿಷದವರೆಗೆ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ, ಈ ಮುಹೂರ್ತದಲ್ಲಿ ವಿಶೇಷ ಯೋಗ ಪ್ರಾಪ್ತಿಯಾಗಲಿರ್ತದೆ. ಇನ್ನು ಎರಡನೇ ಶುಭ ಮುಹೂರ್ತ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಏಳು ಗಂಟೆ ಮೂವತ್ತೆರಡು ನಿಮಿಷದವರೆಗೆ, ಇದು ಕೂಡ ನಮಗೆ ಶುಭ ಮುಹೂರ್ತ ಅದ. ಅದು ಮುಗಿದ ಮೇಲೆ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ, ಇದು ಕೂಡ ಅತ್ಯಂತ ಶುಭ ಮುಹೂರ್ತ. ಮಧ್ಯಾಹ್ನ ಸ್ವಲ್ಪ ಅಂದರೆ ಅಷ್ಟು ಬೆಳಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಕೂಡ ಶುಭ ಆದ. ನಾಳೆ ಪೂಜಾ ಸಮಯದಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕಾಗ್ತದೆ. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಮತೋಪಚಾರ ದ್ರವ್ಯೈಃ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ನಂತರ ಅಲ್ಲಿಟ್ಟಿರುವಂಥ ಕಲಶ ಘಂಟ ಎಲ್ಲವನ್ನ ಪೂಜೆ ಮಾಡಿಕೊಂಡು ಆ ಲಕ್ಷ್ಮೀ ಸಹಿತ ವಿಷ್ಣು ದೇವರನ್ನು ನಾಳೆ ದಿವಸ ಪೂಜೆ ಮಾಡಬೇಕು. ಇನ್ನು ವಿಶೇಷವಾಗಿ ನಾಳೆ ದಿವಸ ಶ್ರವಣೋಪಾಸ ಉಪವಾಸ ಇರೋದ್ರಿಂದ ನಾಳೆ ಹತ್ತಿರದಲ್ಲೇ ಇರುವಂಥ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನಕ್ಕೆ ತುಪ್ಪ ಮತ್ತು ಬತ್ತಿಯನ್ನು ಮಾಡಿಕೊಟ್ರೆ ಅತ್ಯಂತ ಶ್ರೇಷ್ಠ ದಾನ ಅಂತ ಅನಿಸ್ಕೊಳ್ತದೆ. ದೀಪಕ್ಕೆ ಬತ್ತಿ ಮತ್ತು ತುಪ್ಪವನ್ನು ದಾನ ಮಾಡಬೇಕು. ಯಥಾಶಕ್ತಿ ತಾಂಬೂಲ ದಕ್ಷಿಣೆ ಸಹಿತ. ನಾ ದ್ವಾದಶಿ ಪಾರಣೆ ಸಮಯ ಏಳು ಗಂಟೆಗೆ ಬಂದದ. ಏಳು ಗಂಟೆ ಸಮಯ ಅಂದರೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಅಡುಗೆಯನ್ನು ಮಾಡಿ ಪೂಜೆಯನ್ನು ಮಾಡಿ ಏಳು ಗಂಟೆ ಸಮಯದಲ್ಲಿ ನೈವೇದ್ಯವನ್ನು ಮಾಡಬೇಕು. ನಂತರ ನೀವು ಊಟ ಯಾವಾಗಾದರೂ ಮಾಡ್ಬೋದು. ಆದರೆ ಏಕ ಭುಕ್ತ ಅಂದರೆ ಒಂದೇ ಊಟ ಇರ್ತದೆ, ರಾತ್ರಿ ಏನಾದರೂ ತಿಂಡಿ ತಿನ್ಬಹುದು. ಈ ರೀತಿಯಾಗಿ ಏಕಾದಶಿ ವ್ರತ ಮೂರು ದಿವಸದ್ದು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.